ಸ್ನೇಹಿತರೆ, ಕೊಬ್ಬರಿ ಎಣ್ಣೆಯನ್ನು ಒಮ್ಮೆ ಈ ರೀತಿಯಾಗಿ ಅಪ್ಲೈ ಮಾಡಿ ನೋಡಿ, ಇಡೀ ದೇಹದ ಕೊಳೆಯನ್ನು ಇದು ಸಂಪೂರ್ಣವಾಗಿ ತೆಗೆದುಹಾಕಿ ಚರ್ಮ ಹೊಳೆಯುವಂತೆ ಮಾಡುತ್ತೆ. ಮುಖದಲ್ಲಿ ಹೆಚ್ಚಾಗಿರುವಂಥ ಪಿಗ್ಮೆಂಟೇಷನನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿದೆ, ಗುಳ್ಳೆಗಳ ಕಲೆ ಆಗಿದೆ, ಜೊತೆಗೆ ಬಂಗಿನ ಸಮಸ್ಯೆ ಹೆಚ್ಚಾಗಿದೆ ಅಥವಾ ಮೊಡವೆ ಕಲೆಗಳು ಉಳಿದಿದೆ, ಕಪ್ಪು ಕಲೆಗಳ ಹಾಗೆಯೇ ಇದೆ, ಚುಕ್ಕೆಗಳ ಹಾಗೆಯೇ ಇದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕೊಬ್ಬರಿ ಎಣ್ಣೆ ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಬರೀ ಹೊರಗಡೆಯಿಂದ ಕ್ರೀಮ್ಗಳನ್ನು ತಂದು ಹಚ್ಕೊಂಡ್ರೆ ಅದು ವರ್ಕ್ ಆಗುತ್ತೆ ಅಂತಲ್ಲ, ಖಂಡಿತವಾಗ್ಲೂ ಈ ರೀತಿ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡು ಕೂಡ ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಇದು ಕೂಡ ವರ್ಕ್ ಆಗುತ್ತೆ, ಒಮ್ಮೆ ಮಾಡಿ ನೋಡಿ. ನಾನಿಲ್ಲಿ ಫಿಟ್ಕರಿ ತೊಗೊಳ್ತಾ ಇದ್ದೀನಿ. ಇದು ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಚರ್ಮದಲ್ಲಿ ಕಲೆಗಳಿರಲಿ ಅಥವಾ ಆ ಮೊಡವೆ ಆಗಿ ಅದು ಕಲೆ ಉಳಿದಿರುತ್ತಲ್ಲ, ಅದನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮಚ್ಚೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಕಪ್ಪು ಚುಕ್ಕೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಪಿಗ್ಮೆಂಟೇಷನ್, ಬಂಗಿನ ಸಮಸ್ಯೆ ಕಾಡ್ತಾ ಇರೋರ್ಗಂತೂ ಇದು ತುಂಬ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ತುಂಬ ಬೇಗನೆ ಆ ಒಂದು ಪಿಗ್ಮೆಂಟೇಷನನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಅಥವಾ ಸನ್ ಟ್ಯಾನ್ ಆಗಿದೆ, ಸನ್ ಬರ್ನ್ ಆಗಿದೆ ಅಂದರೆ ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಫಿಟ್ಕರಿಯನ್ನು ಬಳಸ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಫಿಟ್ಕರಿ ತೊಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಕುಟಾಣಿಲಿ ಹಾಕಿಬಿಟ್ಟು ತುಂಬ ನೈಸಾಗಿ ಏನು ಬೇಡ, ನೋಡಿ ಈ ರೀತಿ ತರಿ ತರಿಯಾಗಿ ನಾನು ಕುಟ್ಕೊಂಡಿದ್ದೀನಿ. ಈ ರೀತಿ ಕುಟ್ಟಿ ಪುಡಿ ಮಾಡಿರೋವಂಥದ್ದನ್ನು ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಅದೇ ಸಕ್ಕರೆ 1.5 ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಈ ಒಂದು ಹೆಚ್ಚು ಬೆಲೆ ಕೊಟ್ಟು ನಾವು ಕ್ರೀಮ್ಗಳನ್ನೆಲ್ಲ ಏನು ತರ್ತೀವಲ್ಲ, ಈ ಒಂದು ಕಲೆಗಳ ನಿವಾರಣೆಗಾಗಿರ್ಬೋದು ಅಥವಾ ಸ್ಕಿನ್ ಬ್ರೈಟ್ ಆಗಲಿಕ್ಕೆ, ಹೊಳೆಯುವಂತೆ ಮಾಡಲಿಕ್ಕೆ ಕೆಲವೊಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ಗಳನ್ನು ಬಳಸ್ತಾರೆ. ಆ ಒಂದು ಗುಣಗಳು ಈ ಒಂದು ಸಕ್ಕರೆಯಲ್ಲಿ ಇದೆ. ಅಂದರೆ ಚರ್ಮ ಹೊಳೆಯುವಂತೆ ಮಾಡತ್ತೆ, ಕಲೆ ಚುಕ್ಕೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ತುಂಬ ಈ ಒಂದು ಬಂಗಿನ ಸಮಸ್ಯೆ, ಪಿಗ್ಮೆಂಟೇಷನ್ ಹೆಚ್ಚಾಗಿ ಕಾಡ್ತಾ ಇರತ್ತಲ್ಲ, ಅದನ್ನು ಕೂಡ ತುಂಬ ಬೇಗನೆ ಲೈಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಜೊತೆಗೆ ಚರ್ಮಕ್ಕೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ಕೂಡ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಸಕ್ಕರೆ ಮತ್ತು ಫಿಟ್ಕರಿಯನ್ನು ನಾನು ಈ ರೀತಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ನಂತರ ಈ ಕಡೆ ಒಂದು ಬೌಲಿಗೆ ನಾನಿಲ್ಲಿ ಸಕ್ಕರೆ ಮತ್ತು ಫಿಟ್ಕರಿ ಪೌಡರ್ ಏನು ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಉಳಿದಿರೋ ಅಂಥದ್ದನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ನೀವು ಇದನ್ನು ಆರಾಮಾಗಿ ಯಾವಾಗ ಬೇಕೋ ಆವಾಗ ಈ ಒಂದು ರೆಮಿಡಿಯನ್ನು ಮಾಡಿ ಅಪ್ಲೈ ಮಾಡ್ಕೊಳ್ಬೋದು. ನಂತರ ಈ ಒಂದು ಪೌಡರ್ಗಳ ಜೊತೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಕೊಬ್ಬರಿ ಎಣ್ಣೆ. ಹೌದು ಸ್ನೇಹಿತರೆ, ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ, ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಬಂಗನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಚರ್ಮಕ್ಕೆ ನೀಡುವಂಥ ಕೆಲಸವನ್ನು ಈ ಒಂದು ಕೊಬ್ಬರಿ ಎಣ್ಣೆ ಮಾಡ್ತಾ ಹೋಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಕೊಬ್ಬರಿ ಎಣ್ಣೆ ನಮ್ಮ ಚರ್ಮ ತುಂಬ ಸಾಫ್ಟ್ ಮಾಡಲಿಕ್ಕೆ ಅಥವಾ ತುಂಬ ಬಿರುಕು ಬಿಡ್ತಾ ಇರತ್ತೆ ಅಥವಾ ಚರ್ಮ ಕೀಳ್ತಾ ಇರತ್ತೆ, ತುಂಬ ಡ್ರೈ ಸ್ಕಿನ್ ಆಗಿರತ್ತಲ್ಲ, ಅಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕೊಬ್ಬರಿ ಎಣ್ಣೆ ನಾನಿಲ್ಲಿ ಒಂದು 2 ಟೀ ಸ್ಪೂನಷ್ಟು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರೀತಿಯಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಮಗೆ ಒಂದೊಳ್ಳೆ ಕ್ರೀಮ್ ರೀತಿ ಆಗಬೇಕು, ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಅಲೋವೆರಾ ಜೆಲ್ಲು. ಹೌದು, ನೀವು ಬೇಕಿತ್ತು ಅಂದರೆ ಫ್ರೆಶ್ ಆಗಿರೋದಿದ್ದರೆ ಅದನ್ನು ಸೇರಿಸ್ಕೊಳ್ಬೋದು, ಇಲ್ಲ ಅಂತಂದರೆ ಈ ರೀತಿ ರೆಡಿಮೇಡ್ ಅಲೋವೆರಾ ಜೆಲ್ ಕೂಡ ನೀವು ಸೇರಿಸ್ಕೊಳ್ಬೋದು. ಆದರೆ ತುಂಬ ತೆಳು ಮಾಡ್ಕೊಳ್ಬಾರ್ದು, ಅದು ಕೈಯಿಂದ ತೆಗೆದ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಷ್ಟು ಸ್ವಲ್ಪ ಪ್ರಮಾಣದಲ್ಲಿ ನೋಡಿ ಈ ರೀತಿಯಾಗಿ ಇರಬೇಕು. ತುಂಬ ತೆಳು ಆದರೆ ನಮಗೆ ಹಚ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಅಲೋವೆರಾ ಜೆಲ್ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವಿಲ್ಲಿ ರೆಡಿಮೇಡ್ ಅಲೋವೆರಾ ಸೇರಿಸ್ಕೊಂಡಿರೋದ್ರಿಂದ ಇದನ್ನು ನೀವು ಒಂದು 4-5 ದಿನ ಹಾಗೇ ಇಟ್ಕೊಂಡು ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನಾವು ಫ್ರೆಶ್ ಆಗಿರೋದು ಸೇರಿಸ್ಕೊಂಡಿದ್ದೀವಿ ಅಂದರೆ ಅವತ್ತಿಂದ ಅವತ್ತೇ ಬಳಸ್ಕೊಳ್ಳೋದಕ್ಕೆ ಆಗುತ್ತೆ. ಈ ರೀತಿ ಜಾಸ್ತಿ ಮಾಡ್ಕೊಂಡು ಕೂಡ ನೀವು ಒಂದು 4-5 ದಿನಗಳವರೆಗೆ ಆಗುವಷ್ಟು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ಪ್ರತಿದಿನ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಕೈಯಿಗಾಗಿರ್ಬೋದು, ಕಾಲಿಗಾಗಿರ್ಬೋದು, ಕತ್ತಿನ ಭಾಗಕ್ಕೆ, ಕುತ್ತಿಗೆ ಭಾಗಕ್ಕೆ, ಮುಖಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷ ಹಾಗೆಯೇ ಬಿಟ್ಬಿಡಬೇಕು. ಒಂದು 10 ನಿಮಿಷಗಳ ನಂತರ ನೋಡಿ ಈ ರೀತಿ ನೀಟಾಗಿ ಇದನ್ನು ರಬ್ ಮಾಡ್ತಾ ಹೋಯಿತು ಅಂದರೆ ನಿಮಗೇನೆ ಗೊತ್ತಾಗಲಿಕ್ಕೆ ಶುರುವಾಗುತ್ತೆ ಎಷ್ಟೇ ವರ್ಷಗಳಿಂದ ಇರುವಂತಹ ಡೆಡ್ ಸ್ಕಿನ್ಸ್ ಆಗಿರ್ಬೋದು, ಕಲೆ ಆಗಿರ್ಬೋದು, ಕೊಳೆ ಆಗಿರ್ಬೋದು, ಎಲ್ಲನೂ ನೀಟಾಗಿ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು ನೀವು ಒಮ್ಮೆ ಮಾಡಿ ಅದನ್ನು ಅಪ್ಲೈ ಮಾಡಿ ನೋಡಿ, ಆ ನಂತರನೇ ನಿಮಗೆ ತಿಳಿಯುತ್ತೆ ಇದು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತೇಳಿ. ನೋಡಿ, ಈ ರೀತಿ ನೀಟಾಗಿ ರಬ್ ಮಾಡ್ತಾ ಹೋಯಿತು ಅಂದರೆ ಇರುವಂತಹ ಎಲ್ಲ ಕೊಳೆ ಅಂಶ, ಜಿಡ್ಡಿನ ಅಂಶ, ಡೆಡ್ ಸ್ಕಿನ್ಸ್ ಆಗಿರ್ಬೋದು, ಎಲ್ಲ ಕ್ಲೀನಾಗಿ ರಿಮೂವ್ ಆಗುತ್ತೆ. ಖಂಡಿತವಾಗ್ಲೂ ಒಂದೇ ಬಾರಿಗೆ ನಿಮಗೇನೆ ಅನಿಸುತ್ತೆ ಎಷ್ಟು ನಮ್ಮ ಚರ್ಮ ಸಾಫ್ಟ್ ಆಗಿದೆ, ಹೊಳಿಲಿಕ್ಕೆ ಶುರುವಾಗಿದೆ ಅಂತೇಳಿ. ಇದನ್ನು ನೀವು ಕತ್ತಿಗೆ, ಕೈಯಿಗೆ, ಕುತ್ತಿಗೆ ಭಾಗಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡಿ ವಾಶ್ ಮಾಡ್ಕೊಳ್ಬೋದು. ಹಚ್ಚಿ ಒಂದು 10 ನಿಮಿಷ ಬಿಟ್ಟು ನೀಟಾಗಿ ಇದನ್ನು ರಬ್ ಮಾಡಿ ನಂತರ ತಣ್ಣೀರಿನಿಂದ ತೊಳ್ಕೊಳ್ಳಿ. ಖಂಡಿತವಾಗ್ಲೂ ಒಂದೇ ವಾಶಲ್ಲಿ ನಿಮಗೆ ಅಷ್ಟು ಒಂದು ಸಾಫ್ಟ್ ಆಗುತ್ತೆ. ಕೈ ಆಗಿರ್ಬೋದು, ಮುಖ ಆಗಿರ್ಬೋದು, ಕಾಲುಗಳಾಗಿರ್ಬೋದು, ಖಂಡಿತವಾಗ್ಲೂ ಒಂದು ಒಳ್ಳೆ ಇನ್ಸ್ಟೆಂಟ್ ಆಗಿರುವಂಥ ಹೊಳಪನ್ನು ಪಡಿಲಿಕ್ಕೆ ಇವತ್ತಿನ ಈ ಒಂದು ರೆಮಿಡಿ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ.
ಒಮ್ಮೆ ಇದನ್ನು ಟ್ರೈ ಮಾಡಿ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.